ಚೂರು ಚೇಂಜಸ್ ಇಚ್ಚಿ. ಯಾಕಂದ್ರೆ ಫೋಟೋ ತಪ್ಪುನ ಫ್ಯಾಮಿಲಿ ದಕ್ಲು ಪಪ್ಪ ಅಮ್ಮ ಮಾತ ಕುಲ್ಲೊಂದಿರು ಬೇರೆ ಬತ್ತು ಉಂತಿನಾರು ಮೆದುಕು ದಿನ ಶೇರ್ ನೋಟಿಗೆ ಪೆಟ್ಟಿಗೆ ಹೋಗ್ತೀನಿ. ಹೋರಾಟ ಮಲ್ದಿರಾ? ಆ ಉಪ್ಪಾಡು ಮಲ್ಲೇಜ್ ಒಂಜಿ ದೀಪಕ್ ಮಾಮ ಬೊಕ್ಕೊಂಜಿ.
ನೆಕ್ಸ್ಟ್ ಚೇತು.
ಬೇರೆ ಇಲ್ಲದಾಕ್ಲ ಬುದಾರ್ ಪನ್ಪೇರು. ಓ ಭಯಂಕರ ಮಲ್ ಆರೇನ ಮಾತು ಅಕ್ಲೇನ ಮಲ್ಲೇಜ್ ನಮ್ಮ ಬುದಾರ್. ಯಾನಿಕ ಯಾನಿಕನ ಜ್ಞಾನಿಕ ಓಲೇರ ಅಮ್ಮ. ಓ ಅಮ್ಮ ಅಮ್ಮ ಬಿಸಿ ಇಲ್ಲೇರಲ್ಲಿ ವಾ ಬ್ಯಾಂಕ್ ಅಡವದೀತೇರು ಏಪತೆ ತೊಂದ್ರೆ ಅಮ್ಮೇರು ಓಲೇರು ಅಮ್ಮೇರು ಅಮ್ಮೇರು ಓಲೇರು. ಆಜ್ ಜನ ಬತಬಲ್ಲೆ ಬತಬಲ್ಲೆ ಆಜ್ ಜನ. ಈರ್ ನೆಕ್ಸ್ಟ್ ರೌಂಡ್ ಕ್ವಾಲಿಫೈ ಆವಡುಂದಾಂಡ ಇರ್ನ ಈ ಬೆಲ್ಟ್ the ಮಾಲಕೇರು ಬೋರ್ಡು ನಮಕ್. ಓಕೆ ಎಸ್ ಬಲೆ ಬಲೆ ಶಬಾಷ್. ಬರಡು ಬರಡು ವೇದಿಕೆದ ಮಿತ್ತು ಬರಡು ವೇದಿಕೆದ ಮಿತ್ತು ಬರಡು. ಎಸ್ ಮಾತೆಲ್ಲ ಬರ್ತದ ಅವವು ಬೆಲ್ಟ್ದ ಅವವು ಜೋಕಲ್ನ ಕೈ ತಲುಂತುಲೆ. ಎಸ್ ಈತ ಜೋಕಲ್ನ ಆ ಮಾಲಕಿಯರು ನಮಕ್ ಬೋಡು. ಎಸ್ ಜೋಕುಲೆ ನಿಕಲ್ ನಿಕಲ ಪಾರ್ಟ್ನರ್ ನಗ್ಲೆ ನಲಿಪೋಡು. ಓಕೆ ಬ್ರೋ ಇತ್ತೆ ಇರ್ನ ಪೊಸಿಷನ್ ಚೇಂಜ್ ಆವಡು ಆ ಬೆಲ್ಟ್ ಮಾಡೋಲಿ ಎಂಜ ರೆಡಿಯಾ ಸರ್ ಮ್ಯೂಸಿಕ್ ದಾರ್. ಎಸ್ ಬಾರಿ ಶೋಕದ ಒಂಜಿ ಟ್ರ್ಯಾಕ್ ಬರೋದುಂಡು ಸರ್ ಡ್ಯಾನ್ಸ್ ಮಲ್ಪೋಡು. Yes on the count of 3 2 1 music please. Yes ಜೋರಾಯಿನ ಕೈ ತಾಡಿ ಬಾಡ್ದುಗ.
ಏ ಶಬಾಷ್ ಮಾಧವ ಸರ್ ಬೆಲ್ಟ್ ಪಕ್ಕ ಬನ್ನಿ ಅಲ್ಲಿ ಕೂಡ ನೀವು ಓಡಿ ಬೆಲ್ಟ್ ಬನ್ನಿ ಎದುರು ಬನ್ನಿ ಎದುರು ಬನ್ನಿ ಎದುರು ಬನ್ನಿ. Thank you thank you thank you so much. ಕೆಕ್ಕಲ್ದು ఇప్పుడు ನಂಜಿನ ಬೆಲ್ಟಿನ ಸೊಂಟ ದಿಕ್ಕಾಗ ಕುರ್ಸೋದರ್ಗಳು ನಮ್ಮ ಕಾರ್ಯಕ್ರಮ ತೂಕ ಜೋಗ್ಲೆ ನಲ್ಪನೆ ಬಿಡ್ಲೆ. Thank you thank you so much. ಕುಡೋರ ಜೋರೆಲ್ಲ ಕೈತಾಡಿ ವರ್ಕ. ಎಸ್ ನನ್ನ ನೆಕ್ಸ್ಟ್ ರೌಂಡ್ ಹಂಚಿ ಹೋಗೋದಿಲ್ಲ ಜೋಗ್ಲೆ ನೆಕ್ಸ್ಟ್ ರೌಂಡ್.
ಮುಕುಲ ಪರವಾದ ನಿಕ್ಕಲ್ ಪೋದು ಯಾನ್ಕೆ ಐಟಮ್ ಪತ್ತೊಂಬರುಡು. ಏರ್ ಫಸ್ಟ್ ಪತ್ತೊಂಬರ್ ಪರ್ ಅಕಲು ಅಕ್ಲೆಗೆ ಫಸ್ಟ್ ಪ್ರೈಸ್, ಏರ್ ಸೆಕೆಂಡ್ ಪತ್ತೊಂಬರ್ ಪರ್ ಅಕ್ಲೆಗೆ ಸೆಕೆಂಡ್ ಪ್ರೈಸ್. ಓಕೆ ರೆಡಿ ಅದೇ? ಎಸ್ ನಮ್ಮ ರೆಡಿ ಪುಗ. ಜೋಕುಲು ಕೇಂಡೇರ್ ಬಂದು ಕೊರಿಯರ್ ನನ್ನ ಮುಕುಲು ಮಲ್ಲಾಕುಲು ಕೇಂಡೇರ್ ಬಂದು ಕೊರ್ಪಿನತ್ತು ಕೇಂಡೇರ್ ಬಂದು ಕೊರ್ಪಿನತ್ತು. ಎಸ್ ಇತ್ತ ರಪ್ಪ ಬೋದು ಬೀಸಬೋದು ಪಕ್ಕ ಬೋದು ರಪ್ಪ ಬೋದು ಬೀಸಬೋದು ಪಕ್ಕ ಬೋದು. ಎಂಕ್ ಎಂಕ್ ಬೈರಸ್ ಬೋರ್ಡ್ ಬೈರಸ್ ಬತ್ತಮಲ್ಲಿ ದುಕ ಬೈರಸ್ ಜೋಕುಲು ಪಾಡ್ ಬೈರಸ್ ಬೈರಸ್ ಬತ್ತಮಲ್ಲಿ. ಇದು ಬೈರಸ್ ಅತ್ತ ಹೊರಕ್ಕೆ ಚಂಡಿ వచ్చಾರ ಆಪುಜ ಅಂದು ಆಪುಜ. ಮಸ್ತ್ ಕನ್ಫ್ಯೂಷನ್ ಉಂಡಿಗೆ ಮಲ್ಲೇಜಿ ರಾಣ ಬೆಂದರ್ಗ್ ಬೋದು ಪತ್ತೊಂಬತ್ತಿನ ಆವಲಿ ವೈರಸ್ ಮಲ್ಲೇಜಿ ಮೋನೆ వచ్చిಲೆ ಬೆಗಾರ್ದು ಒಂಚೂರು వచ్చిಲೆ. ಎಸ್ ಬೈರಸ್ ಕೊರ್ಕ ಶಾಲ್ ಕೊರ್ಕ ಐತೆ. ಆಕ್ಚುಯಲ್ ಅದು ಗೇಮ್ ದಾದ ಬಂಡ ನೆಕ್ಸ್ಟ್ ರೌಂಡ್ ಉಂಡು ಇರ್ನ ನಿಖಲೇಗೆ ಒಂಚೂರು ವಾರ್ಮ್ ಅಪ್ ಕೊರ್ನಿ ನಾನು. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅದೇ. ಸೊ ಪ್ರಾಕ್ಟೀಸ್ ದೂರ ಉಪ್ಪಾಡವು ಬೆಂದರ್ಗೆ ಬೊಕ್ಕ ಕೊಡೋಲಿ ಉಪ್ಪಾಡವು ಮಲ್ಲಿ. ಎಸ್ ಇತ್ತೆ ರಪ್ಪಬೋದು ಬೀಸಬೋದು ಪಕ್ಕಬೋದು ನಮ್ಮ ಕಣ್ಣಿಗೆ ತೋಜುನಂಚಿನ ಕಣ್ಣೆದುರು ಎಪ್ಪುನಂಚಿನ ಒಂಜಿ ಐಟಮ್ನ ಪತ್ತೊಂಬರುಡು ದಾದ ಬಂಡ ಹೊರ ಫುಲ್ಲು ತೂಲೆ ಫುಲ್ಲು ತೂಲೆ ದಾದ ತೋಜೊಂದುಂಡು.
Yes, thank you, thank you so much. ಇಂದು ಕ್ಯಾಟ್ರಿಂಗ್ ತಗ್ಲೇನೆ ಅದೇ ನನ್ನ ಸರ್ಬತ್ ವೈಟ್ ಕೊರ್ಪಿನಿ. ಆರು ಸರ್ಬತ್ಲ ಬತ್ತೊಂಬ ಇದೇರಿ. Yes, thank you so much. ಜೋರಾಯನ ಕೈ ತಾಟಿದೊಡಿಗೆ ನಮ್ಮ ಪದ್ಮಶ್ರೀ ಅವರ ಆರ್ನ ಇಲ್ಲದಕ್ಕೂ ಏರಾಲ ವೇದಿಕೆಗೆ ಬರ್ತಿರದಂಡ. ಎಸ್, ನಮ್ಮ ಒಟ್ಟಿಗೆ ಒಂದೊಂದು ಪ್ರೈಸ್ ಇತ್ತು ಅನ್ಕ ಒಪ್ಪಾಡು ಒಂದು ಒಪ್ಪಾಡು ಕೈಟಿ ಮಲ್ಲಿ ಶೋಕ ಆಪುನು. ಎಸ್, ಸ್ವಲ್ಪ ಹೊರ್ತು ರಡ್ಡು ಗಿಫ್ಟ್ ಕೊರ್ಲೆ ತುಕ. ರಡ್ಡು ಜೋಕ್ಲೆಗ್ಲ. ಎಸ್, ಫಸ್ಟ್ ಪ್ರೈಸ್ ಮಕ್ಳೆಗ ಈರ್ಲ ದೇತೊಲ್ಲೆ ಅಣ್ಣ ಗಿಫ್ಟ್ ಮಾತ್ರ ಬಾಲೆ ಕೊರ್ಲೆ ಕುಡೊಂಜಿ ಬಾಲೆ ಉಂಡು ಆರೋಲೆ ರಕ್ಕೋಲೆ ಅಂಚನೆ ಅರಮನೆಲ್ಲ ಬಾರಿ ಬೇಗ ಅಟ್ಯಾಚ್ ಆಪುನ ಅಂಚನೆ ಒಂಜಿ ಸಾಕು.
ನಾನ್ ಡ್ಯಾನ್ಸರ್.
ನಾನ್ ಡ್ಯಾನ್ಸರ್ಸ್ ಜಾಸ್ತಿ ಕ್ವಶನ್ ಏನು వచ్చిಲ್ಲ. ಎಸ್, ನಮ್ಮ ಬುದಾರ್ ಬಲ್ತದ ಬಚ್ಚಿನಿ ಬೈರಸ್ ಕಂತಾರೆ ಪ್ಲೇಟ್ ಕಂತಾರೆ ಏರ ಅಣ್ಣೆ ಒಂಜಿ ಅಲ್ಪಲ ಬಲ್ತೀರು ಪುದರ್ದಾದೆ. ಏತು ವರ್ಷದ ಬೊಕ್ಕ ಡ್ಯಾನ್ಸ್ ಏತು ವರ್ಷದ ಏತು ದಿನದ ಇಂಚ ಪ್ರಾಕ್ಟೀಸ್ ಮಲ್ದಾರ್? 4 ಡೇಸ್ ಇಂಚ ಬರ್ಪುಡು ತೂಕ. ಎಸ್.
रात का है अपना मजा आ यार, मस्ती में तू झूम जा। रात का है अपना मजा आ यार, मस्ती में तू झूम जा। बैठा है क्या सीटी बजा, लुंगी पकड़ के जरा घूम जा।
लगा रे लगा रे।
मैं नाचा तो सबको करंट लगा रे।
Slow it down.
तेरे संग यारा अख लड़ने लगी, अख लड़ लड़ के आगे बढ़।
तुझी नजर हे माझी होणारी हमसफर. I like your beauty, I like your fashion. तुझ्यावर थांबून आहे माझी नजर. एक नंबर तुझी कंबर हाय चाल शेकी शेकी हाय किती सुंदर तुझे डिंपल जे पाहिजे ते घेते. एक नंबर तुझी कंबर हाय चाल शेकी शेकी हाय किती सुंदर तुझे डिंपल जे पाहिजे ते घेते घेते.
ಸೊಂಟಗ ಪತ್ತಿಗ ಈಜಿನ ಬೇರಿಕ್ ಇಂಚ ಪತ್ತಿಗ ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಲಿಂಬೆ ಪತ್ತಿಗ ರೈಟ್ ಹ್ಯಾಂಡ್ ಸೊಂಟದ ಪಿರ ಕಟ್ಟುಡು ಲೆಫ್ಟ್ ಹ್ಯಾಂಡ್ ಲಿಂಬೆ ಪತ್ತುಡು ಮಿತ್ತು ಪತ್ತಲೆ ಯಾನ್ 3 2 1 ಪನ್ಪೆ ಇಂಚ ಬಗ್ಗದು ಆ ಲಿಂಬೆನು ಪ್ಯಾಂಟ್ ದೊಲ ಇಡಬಾರ್ದು ದೆತ್ತು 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 ಶರ್ಟ್ the collar ಪಿದೈದು ಕಣವಡು. ಓಕೆ, ಶರ್ಟ್ the collar ಪಿದೈ ಕಣವಡು. ಏರ್ ಸುರು ಕಣ ಪೇರೆ ಹಾಕ್ಲೆ ಫಸ್ಟ್ ಪ್ರೈಸ್, ಏರ್ ಸೆಕೆಂಡ್ ಕಣ ಬೇರೆ ಹಾಕ್ಲೆ ಸೆಕೆಂಡ್ ಪ್ರೈಸ್. ಸರ್ ಇರ್ನೇಟ್ ಎಂಚ ಲಿಂಬೆ ಪಾಸಾವ ವಾ ಜಾಗಿಡ್ ಲಿಂಬೆ ಬಾಕಿ ಆಪುಂಡು ಹೆಂಗ್ ಗೊತ್ತೀಚಿ.
ಸಾರಿ, ಬೇರೆ ಕ್ಲೀನ್ ಗೊತ್ತುಂಟು. ಕೆಲವು ಪ್ರೋಗ್ರಾಮ್ ಪೋಪೇರು ಇಂಚಿನ ಮಾತ ಬರ್ಪುಣು. ಮೇರೆಗೆ ಲಿಂಬೆತ್ತು ಬಚ್ಚಂಗಾಯಿ ಕೊರಡ ಬಚ್ಚಂಗಾಯಿ ಬಾಸ ಅವದಿನೇಟು ಬರ್ಚಿ ಬರ್ಚಿ. ಓ ಇರೆಗ್ಲ ಬಂಗೊಂಡಿ ಅವತನ್ ಜುಬ್ಬುಂಡು. ಓ ಈರ್ ಓ ಶಬಾಷ್. ಇಂಕಿತ್ತೆ ಆಕ್ಚುಲಿ ತುವೇರೊಪ್ಪುನು ಎಕ್ಸೈಟೆಡ್ ಆಗಿದ್ದೀನಿ ನಾನು. ರಕ್ಷಿತಾ ಫ್ಯಾನ್ಸ್ ಎಕ್ಸೈಟೆಡ್ ಆದಿಲ್ಲ ನಮ್ಮ ಇತ್ತೆ ರೆಡಿ ಆತೆ. ಎಸ್, ರೈಟ್ ಹ್ಯಾಂಡ್ ಮಾತಾ ಪಿರಗಟ್ಲೆ ರೈಟ್ ಹ್ಯಾಂಡ್ ಲಿಂಬೆ ಮಿತ್ತ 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 ಎತ್ತು ಬರ್ತಾನೆ. ಎಸ್, ಮ್ಯೂಸಿಕ್ the ರೆಡಿಯಾ? ಎಸ್, ಜೋರೈನ ಕೈ ತಾಟಿ ಕೊರ್ಕ. On the count of 3, 2, 1. Yes, music please. Yes, ಹಾ, ಬಕ್ಲೆ ಬಕ್ಲೆ ಬಾಡಂಚಿ ಲಿಂಬೆ ಸರ್. ಹಾ, ಬರಡು. ಒಂಜೇ ಒಂಜೇ ಕೈ, ಒಂಜೇ ಕೈ ಸರ್, ಒಂಜೇ ಕೈ, ಒಂಜೇ ಕೈ, ಹಾ. ಒಂಜೇ ಕೈ. ಹಾ. ಲಿಂಬೆ ಮಿತ್ತು ಬರಡು. ಲಿಂಬೆ ಬಾಕಿ ಅಂತ ಸ್ವಲ್ಪ ಉಂಟು ಲಿಂಬೆ. ನೆಟ್ಟೆ ನೆಟ್ಟೆ ಕೋಲಾಡು ಕೋಲಾಡು. ಶರ್ಟದಲ್ಲ ಹಿಡ್ದು ಶರ್ಟದಲ್ಲ ಇಡೆ ಕೋಲಾಡು. ಹಾ ಹಾ, ಲಿಂಬೆ ಲಿಂಬೆ ಎಕ್ಸ್ಚೇಂಜ್ ಗ್ಯಾರಂಟಿ. ಹಾ, ಶರ್ಟ್ ಸಿಗರೇಟ್ ಉಂಟು ಲಿಂಬೆ. ಶಬಾಷ್. Thank you, thank you, thank you so much, thank you so much. ನಮ್ಮ ಫೋಟೋಗ್ರಾಫರ್ ಸರ್ ಫಸ್ಟ್, ನಮ್ಮ ಬೇರೆ ಮುಡಿಪುದಾರು ಮರ್ಯಾದೆ ಹೊರ್ತಾರೆ ಸರ್ ಸೆಕೆಂಡ್. ನಮಕ್ ದಾನೆ ಆಂಡಲ ಇರು ಇಡಮುಟ್ಟ ಕಂತಾರೆ ಈ ಟೈಟ್ ಇಲ್ಲ. ಅದೇ ಅಟ್ಲೀಸ್ಟ್ ಕುಕ್ಕು ಕೊಡ್తుನ್ನಲ್ಲ ಮಿತ್ತು ಕಣೈದಾರ ಸೊಂಟ ಮುಟ್ಟ ಬೈದು ಅನ್ನದೆ. Yes, thank you, thank you so much. Freedom fighters ಲಿಂಬೆದೊಟ್ಟಿಗೆ ಪೆಟ್ಟು ಅನ್ಕೊಂಡು ಒಂಚೂರು ಫೈಲ್ ಆಯ್ರಿ. ಎಸ್, ಇರು ಫ್ರೀಡಮ್ ಫೈಟರ್ಸ್ ದೊಟ್ಟಿಗೆ ನಾನು ಲಿಂಬೆಡ್ ಗೊಬ್ಬರ ಕಲ್ಪಡು. Yes, thank you so much. ನಮ್ಮೆಲ್ಲ ಪೋಯಿ ಈ ರಡ್ಡು ಜನ ಒಂದುಗ ಫಸ್ಟ್ ಸೆಕೆಂಡ್ ಲಿಂಬೆ ಇರೆಗೆ ಅನ್ನು ಪಡು ಗೊಬ್ಬಲಿ ಪ್ರಾಕ್ಟೀಸ್ ಮಾಡ್ಬಿಡಿ. ಎಸ್, ಫಸ್ಟ್ ಸೆಕೆಂಡ್ ಒಂಜಿ ಪ್ರೈಸ್ ಇತ್ತೆ ಒಂಜಿ ಮ್ಯಾಜಿಕ್ ಮಲ್ಪ, ಮ್ಯಾಜಿಕ್ ಮನ್ಪ. ನಮ್ಮ ಮ್ಯೂಸಿಕ್ the ರೆಡ್ಯುಲರೇ. ಎಸ್, ಒಂಜಿ ಮ್ಯಾಜಿಕ್ ಮನ್ಪ. ಮ್ಯಾಜಿಕ್ ದೊಟ್ಟಿಗೆ ಇತ್ತೆ ಈ ವೇದಿಕೆ ಯಾನು ಒರಿಯಿಲ್ಲ. The magic ಆನಾಗ ಯಾನು ಪೂಜೆ, ಯಾನು ಪೂಜಿ ಯಾನ್ ಪೋಪೆ ಅರ ಕಣ್ಣು ಮುಚ್ಚಿಲೆ, ಕಣ್ಣು ಮುಚ್ಚಿಲೆ. On the count of 3, 2, 1. ಜೋರನ್ನ ಕೈ ತಾಟಿದೊಟ್ಟಿಗೆ ಮ್ಯೂಸಿಕ್ ಪ್ಲೀಸ್. ಎಸ್.
ನಿಕುಲು ದಾದಂದ್ರೆ ಎತ್ತೋನುವರು, ದಾದಂದ್ರೆ ಎತ್ತೋನುವರು. ಆರ್ ಯೋಚನೆ ಏರೇನು ತೂಪು?
ದುಂಬು ಸ್ವೀಟ್ ಆರ್ಟ್ ಡಾರ್ಲಿಂಗ್ ಮಾತ.
ಇತ್ತೆ ಸ್ವೀಟ್ ಪೋತುನ? ಸ್ವೀಟ್ ಉಂಡು ಇಜ್ಜ ಇಜ್ಜಿನಾಂಡ ಇಲ್ಲ ಬೋದು ಇಂಜಿನ ಬಾಜನ ñಕ್ಯಾವು. ಇತ್ತೆ ಜಯ ವರ ಲೆಪ್ಪುಲೆ, ಮೋಕಿಡ್ ಜಯ ಅಂದ್ ಲೆಪ್ಪುಲೆ.
ಜಯ.
ಹಾ, ಬೊಕ್ಕ?
ಇಡಬಾಲಯ.
ಇದು 12 ವರ್ಷ ನೆಕ್ಸ್ಟ್ ಬರ್ತ್ಡೇದಲ್ಲಿ ಏಸಿಗಿಲ್ಲ ಯಾಣಿ MC board ಅಪ್ಪನ ಅದು. Yes, thank you, thank you so much. Yes, ಬಲೆ ಸರ್, ನಮ್ಮ ವರ್ಷ ಮದುವೆ ಅದು. ಬಲೆ ಬಲೆ ಮೇಡಮ್.
ಲೋಕೇಶ್, 14 ವರ್ಷ.
14, 12 ಪ್ಲಸ್ 2 14 ವರ್ಷ. ಮೇಡಮ್ನ ಪುದಾರ್?
ಪ್ರಜ್ಞಾ.
ಏತ್ ವರ್ಷ ಮದುವೆ ಅದು? ಸೇಮ್ ಅದು. ಎಸ್, ನಮ್ಮ ಲವ್ ಮ್ಯಾರೇಜ್ ಸರ್?
ಅತ್ತು, purely arranged.
Purely arrange. ಜಾಸ್ತಿ ಕ್ವಶನ್ ಕೇಳೋಣ ಬರ್ಚಿದೆ. ಎಸ್ ಸರ್, ಫಸ್ಟ್ ನಮ್ಮ ಅಕ್ಕನು ಓಲ್ತುಯಿನಿ. ಅಕ್ಕ ಬಂಡ ಎಂಕಕ್ಕ?
ಕಾಲೇಜ್.
ಕಾಲೇಜ್ ಹಿಡ್ದು?
ಆ ಲೆಕ್ಚರರ್ ಆದಿತ್ತಲ್ಲ, ಸೊ ಅಡೆ ಡೈರೆಕ್ಟ್ ಪಾಯಿಂಟ್.
ಆ ಏರ್ಲ ಲೆಕ್ಚರ್?
ಲೆಕ್ಚರ್.
ಓ, ಅಲ್ಪ ಪಾಠ ಮನ್ಪುಣ ಬಡ್ದು ಇಂಚ ಇಂಚ ತುಯಿನಿ ತುಯಿನಿ ಮುಕುಲು.
ಬೇತ ಕಾಲೇಜ್, ಬೇತ ಕಾಲೇಜ್.
ಬೇತೆ ಕಾಲೇಜ್ ತೀರಿಂಚ ತುಯಿನಿ?
ಅತ್ತ, ಒಂಜಿ ಬತ್ತೇರು ಇಂಚ ಇಂಚ ಉಲ್ಲೇರು.
ಇಂಚ ಇಂಚ ಒಳ್ಳೆ ಅಂಚ ಅಂಚ, ಓಕೆ, ಅಂಚ ಪ್ರಭಾಯಿನಿ.
Yes.
First year ಅರೇನು ಪಂಡ ಪ್ರಪೋಸಲ್ ಆದ ಇಂಚ ತುಯ್ಯರ ಪಾತೆರೆ ಓಡಿ ಪೋಯಿನಿ ಇಲ್ಲ ಪೋಯಿನ ದೇವಸ್ಥಾನಗ?
ಇಲ್ಲಡೆ.
ಇಲ್ಲ, ದಾದಾನ ಜ್ಯೂಸ್ ಮೀನಿ ಕೊಡ್ತೇರಾ?
ಕೊಡ್ತೇರೆ.
ಓ ಜ್ಯೂಸು?
ಅವನೇ.
ಅಲೆ ಜ್ಯೂಸ್ ಒಂಜಿ ಎಡ್ಡೆ ಕಾಸ್ಟ್ಲಿದ ಶೋಕದ ಜ್ಯೂಸ್ ಕೊರ್ಪಿನತಿ. ಅರೆ ಮರತು ಬೋತು ತುಲೆಗೆ. Yes, thank you so much sir. Sir ಬಲೆ ಸರ್, ಕನ್ನಡಕ ರಡ್ಚಲ್ಲ ಕನ್ನಡಕ ಬಾರ್ದು ಮನ್ಪೋಲ್ ನವ್ಯ. ಹಾ ಫಲ್ಲಿ, ಹಾ ಫಲ್ಲಿ. ಎಂಕ್ ದಿನೋಲ ವಾಟ್ಸಪ್ ಮೆಸೇಜ್ ಮನ್ಪೋಲ್ ನವ್ಯ. ಅಲ್ಲಿ ಆರು ಇತ್ತ ಕೊಬ್ಬ ಬರ್ತೀನಿ ಏರವು ನವ್ಯ ಅದು. ಓ ಎನ್ನ ಪ್ರಿನ್ಸಿಯಾ?
ಓ ಎನ್ನ ಪ್ರಿನ್ಸಿಯಾ?
ಎಂಕ್ ದಿನೋಲ ವಾಟ್ಸಪ್ ಮೆಸೇಜ್ ಮನ್ಪೋಲ್ ನವ್ಯ. ಭವ್ಯ ಅಪ್ಪಡ ಭವ್ಯ ನವ್ಯ ಸ್ಟೇಜಿನ ಭವ್ಯ ಭವ್ಯ ಇಂದು ಸರಿಯಾ?
ಅಲಕ್ಕ ಇರಲ್ಲ.
Yes, thank you, thank you. ಮತ್ತೆ ಇದು ಬಾರಿ ಶೋಕ್ ದೋಜಂದುಲ್ಲ ಸರ್ ಚಂದ್ರಕಾಂತ್.
30 seconds ಉಂಟು, 30 seconds, 30 seconds left. Yes, 30 seconds time ಉಂಟು, 30 ಸೆಕೆಂಡ್ಸ್. ಎಸ್, ರಪ್ಪ ಅವಳು ರಪ್ಪ ದುಡ್ಡು. Yes, 15, 10, 9, 8, 7, 6, 5, 4, 3, 2, 1. Yes, thank you.
S, ಕಟ್ಲೆ ಕಟ್ಲೆ, thank you. S, ಒಂದ್ಲೆ ಒಂದ್ಲೆ ಜೋಡಿಲ್ಲ ಅದೊಂದಲೆ ಇತ್ತ ಮಿತ್ತು ಬೋಲೆ ಸರ್, ಇತ್ತ ಇತ್ತ ಮಿತ್ತು ಬೋಲೆ. ಎಂಕ್ ತೋಡು ಏರ್ನ ಸೀರೆ ಸೊಂಟೊಡುಂಡು ಬುಗೆಲ್ಡುಂಡು ಮಾತ್ರ ಸರಿ ತೋಡು. ಓ, ಅಲ್ಪ ಕನ್ಫ್ಯೂಸ್ ಆವೊಂದು ಎಂಕ್ ಏರಿ ಬಾರಿ ಶೋಕುಡು ಸೀರೆ ತುತ್ತಾದೇರಿ ಸರ್. ಎಸ್ ಎಸ್, ಬಾಲೆ ದಮ್ಮು ಕಟ್ಟು ಮಾಸ್ಟ್ರೆ, ಆತ ಬಿಗಿ ಪೊಚ್ಚಿ ಬಾಲೆಗೆ ದಮ್ಮು ಕಟ್ಟು. ಡಾಕ್ಟರ್ ನಕ್ಲಲ್ಲಾರ ರೆಡಿ ಅಂತಲೇ ಏಪ ಡೆಲಿವರಿ ಯಾವೊಂದು ಪಂಡ್ರೆ ಅಬ್ಜಿ ಎಂಚ ರೆಡಿ ಐತೆ ಮೇಡಮ್? ಡ್ಯಾನ್ಸ್ ಮಾಡ್ಕೊಡು ಈರು ಸಾಧಿಸಾದರ್. ಹಾ, ಸೀರೆ ಜಾರ್ನೆಲ್ಲ ಮಲ್ಲೇಜಿ ಬಾಲೆ ನೆಲ ಟಿಜ್ಜಿನೇ ಅವೇ ಬಾಲೆ ಜಾಗ್ರತೆ. Yes, on the count of 3, 2, 1. Yes, music please. Yes, clap ಆಡು, ಕ್ಲಾಪ್ ಆಡು. ಡ್ಯಾನ್ಸ್ ಡ್ಯಾನ್ಸ್ ಮೇಡಮ್, ಹಂಚಿ ಮಾಡಿ. ಹಾಂ.
Cheers, cheers. ಬಾರಿ ಬಂಗೋಡ ಅಲ್ಲ ಸುಧಾರ್ತಾರೆ. ಎಸ್, ನನ್ನ ನೆಕ್ಸ್ಟ್ the ಜೋಡಿ ನೀರು. ಬಾಲೆಗೆ ಏತು ತಿಂಗಳು ಅದು ಉಪ್ಪು ದೊಡ್ಡ ಯಾ ಬುಡ್ನ ಕಾಂಡೆ ಮುಟ್ಟ ಮುಗಲ ಓಲು ಆ ಒಂದು ಉಪ್ಪುಂಡು. ಬಾಲೆದ ಗೊಡವೆನೆ ಇಜ್ಜಿ ಮಾರೆ. ಹೊರ ಅರೆಗೆ ನೆನಪಾನೋ ಯಾನ್ ಪ್ರೆಗ್ನೆಂಟ್ ಅಂದು ನಾಡುವರು ಬಾಲೆ ಪೂರ್ಣ ಮಿನಿ ಪುನಃ ಬಾಲೆ ಉಂಡು, ಸೊಂಟಡು ಉಂಡು, ಬಾಕಿ ಆತು. ಸೊಂಟದ ಹೆಜ್ಜಿಡ ಬೆಲ್ಟದ ಅಲ್ಪ ಅತ್ತೊಂದು ನೇಲು ಒಂದುಂಡು ಬಾಲೆ ಇಂಚ ನಾಲ್ ಬೇರೆ ಗೊತ್ತೊಂದು. ಎಸ್, ನನ್ನ ನೆಕ್ಸ್ಟ್ ರಡ್ಡು ಜೋಡಿಲು. ಎಸ್, ಪ್ರಿನ್ಸಿಯಾ ಆ್ಯಂಡ್ ಫ್ಯಾಮಿಲಿ ಬಲೆ. ಜಾಗೃತಿ ಅರೆಗೆ ತುಲಿಗೆ ಮಸ್ತ್ ಉಂಡು. ಅರ್ನೊಂಜಿ ದೂರ ಪೋಪಿನ ದೂರ. ಹಾಂ, ರಪ್ಪ ಆಸ್ಪತ್ರೆ ಬಿದಾಡ್ನೇಣ ಬಲೆ ಮಿತ್ತು ಬಲೆ. ಹಾಂ, ರೆಡಿಯಾ? ಏನ್ ನಿಖಲ್ ಬಾಯ್ ರೆಡಿಯಾ? ಸೂಪರ್. ಡ್ಯಾನ್ಸ್ ದೊಟ್ಟಿಗೆ ಬೋಡು ಸರ್, ಡ್ಯಾನ್ಸ್ ದೊಟ್ಟಿಗೆ ಬೋಡು. ಮೋಸ್ಟ್ಲಿ ಬೇನೆ ಜೋರುಂಡು ಅಂದತಿ. ಬೇನೆ ಬೈದು ನಾರ ಅಂಚ ಅಮ್ಮ ಸರ್ ಅಂಬೇರ್ ಪುಡಲೇರು ಹೊರ ಪೋಯಿ ಹೊರ ಪೆದ್ದೋಡು ಅದು ಏತುಂದತಿ. ಅಪ್ಪಾಗ ನಮ್ಮ ಪೊಂಜನಕಲ ಬಂಗ ತುಪ್ಪತೆ. ಎಸ್, ಮ್ಯೂಸಿಕ್ ಸ್ಟಾರ್ಟಾ? Music. Yes, on the count of 3, 2, 1. Yes, start. Yes, dance ಪ್ರಿನ್ಸಿಯಾ madam ಲೆಕ್ಕಂಬೋಲೆ. ಹಾಂ.
ಎಸ್ ಮಾಡ್ರಿ ಬಾಯಿಂದ.
ಇರ್ನ ಮೋನಿಕಾಡು ಬಾಲೆ ಮಿಕ ಮಿಕ ಆತು ಅದ. Yes, thank you, thank you so much. ಈ ಐನು ಜೋಡಿಲೇಡ ಏರು ಬಾರಿ ಶೋಕ್ ಮಲ್ದೇರು? ಫಸ್ಟ್ ಪ್ರೈಸ್ ಕೊರ್ಲಿ ಬಂದಾಂಡ ಏರೇ ಕೊರ್ಲಿ? ಬ್ಲೂ ಸಾರಿ ಏರು? ಆ ಬ್ಲೂ ಸಾರಿ ನಮ್ಮ ಸುಕುಮಾರನ್ನೇ. ಎಸ್, ಫಸ್ಟ್ ಪ್ರೈಸ್ ಯಾರೇ ಕೊರಲಿ? ಯಾರೇ ಕೊರಲಿ? ನಾನು ಜೋರಾಯಣ ಕೈ ತಾಟಿ ಕೊರಲಿ. ಎಸ್, ಫಸ್ಟ್ ಪ್ರೈಸ್ ಯಾರೇ ಕೊರಲಿಗೆ? ಸೆಕೆಂಡ್ ಬಾರಿ ಶೋಗುಡು ಬಾಲಿನ ದೀವೊಂದಿರು. ಎಸ್, ಇಲ್ಲ ಪೋಪುಣ ಮುಟ್ಟ ಬಾಲೆ ಅಂಚೆನೆ ಪೋಡು. Yes, thank you, thank you so much.
ತುಲ್ಲ ಏರುಲೆ ಪನ್ ಇದೆನ್ನ ಮರ್ಮಾಯಿ. ಆರೊಕ್ಕೋಲೇರು ಆರೊಕ್ಕ ಮುಲ್ಲು. ಹಲೋ ಬೇಬಿ, ಇದು ಸೀರೆ ಮಾಡ್ದಿನಿ, ಸೀರೆ ಮಾಡ್ದಿನಿ ಬಂಗಾರು. ನಿನಗೆ ಇಷ್ಟನೇ ಮಮ್ಮಿ? ದಾದಾಂಡು ದಾದಾಂಡ್ ಮದಕ್ ಮದಕ್ ಬಿಡ್ಲೆ ಬಿಡ್ಲೆ. ಆ ಅರೆ ಅಲ್ಲಿ ಬಲ್ತೀನಿ ಅವರು ಅಲ್ಲಿ ಪೋಲೆ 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 ಪೋಲೆ. ಹಾ, ಫೋಟೋ ದೆಪ್ಪ ದೆಪ್ಪ ದೆಪ್ಪ.
ದೆಪ್ಪ ದೆಪ್ಪ ಬತ್ತೆ ಬತ್ತೆ ಬಲೆ. ಶ್ಶೇ. ಆರು ಹಾಕಿರಿಜ್ಜಿ ಪಾತೆಲೆ ಪಾತೆಲೆ. ಆರು ಹಾಕಿರಿಜ್ಜಿ ಬಾಬಾ. ಹಾ, ಕೊರ್ಪ ಕೊರ್ಪ ಪೆಟ್ಟು. ಬೊರ್ಚಿ ಬೊರ್ಚಲ್ಲ, ಪಾತಿರ್ಗೆ ಪಾತಿರ್ ಪಾತಿರ್ ಪಾತಿರ್. ಸರಿ ಒಂದು ಫೋಟೋ ದೆಪ್ಪ್ಯಾ. ಆ ತುಕೆ. ಆಯ್ತು ಮೂಲಗೆ. ಛೇ, ಪಾಪ ನೆರ್ನ ಬಾಲೆಗ್. ಏರ್ ಚಿಕ್ಕಿ ಚಿಕ್ಕಿ ನೆರ್ನ ಇರೆಗ್. ಓ ಓ, ಅಲ್ಲಿ ಹಯನ್ ಹಯನ್ ಮೈ ಪ್ರದ್ಯು ಪೋಲೆ ಪೋಲೆ ಪಾತಿರ್ಲೆ ಪಾತಿರ್ಲೆ. ಗುಡ್ಡ ತೀರು ಆರ್ ವಿ ಗುಡ್ ಅಂತುಕೆ ಪಾತಿರ್ಲೆ. ಉಂತ್ಲೆ, ಎರಡು ಜನ ಉಂತ್ಲೆ. ಹಾಂ, ಪೋಲೆ ಉಂತುಲೆ ಉಂತುಲೆ ಅಲ್ಪ ಆರು. ಹಾಂ ಹಾಂ, ಮುಲ್ಪ ಉಂತುಲೆ, ನಡುಟು ಉಂತು ನಡುಟು ಉಂತೆ. ಯಾ ಫೋಟೋ ದೆಪ್ಪೆ ಫೋಟೋ ದೆಪ್ಪೆ ಶೋ. ಕೂಕಿ ಕೂಕಿ. ಹಾಂ, ಯಾವ ಅಲ್ಲ ಖುಷಿ ಅಂತುಲೆಯಾ. ನೀ ಲಕ್ಲೆ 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 ಲಕ್ಕಲೆ ಮಮ್ಮಿ ಅಕ್ಕ. ಆಯ್ತು ಆಯ್ತು, ಲಾಲ್ ಎಂಚ ಓಲ ಹಾಕು ನಿಂತು ಒಂದುಲ್ಲೆ ಕಾತೊಂದುಲ್ಲೆ. ಬಿಡ್ಲೆ ಬಿಡ್ಲೆ ಬಿಡ್ಲೆ.
Okay okay, ready, action.
ಆರು ಒಟ್ಟು ಸ್ಲೋ ಬಲೆ.
ಕೈ ಕೈ ಪದ ಮೇಲೆ ಕೈ ಪದೊಂದು.
ಉಂದು ಎನ್ನ ಕಸಿನ್ನ ವೆಡ್ಡಿಂಗ್ ದ ಬೊಕ್ಕ ರಿಸೆಪ್ಷನ್ ಮೆಹಂದಿದ ಒಂಜಿ ವ್ಲಾಗ್ ಯಾನ್ ನಿಕ್ಲೊಟ್ಟಿಗೆ ಶೇರ್ ಮಲ್ತೆ. ಜೋಕುಲು ದುಂಬುದ ದಿನ ಲಡೈ ಮಂತೊಂತೆರ್, ನೆಕ್ಸ್ಟ್ ಡೇ ಗೊಬ್ಬೊಂದುಲ್ಲೆರ್. ನಮಲ ಜೋಕುಲಕನೆ ಇತ್ತುಂಡ ಏತ್ ಎಡ್ಡೆ ಅತೆ. ಮನಸ್ದ ಬೇಜಾರ್ ನೆಕ್ಸ್ಟ್ ಡೇಗ್ ಕ್ಯಾರಿ ಮನ್ಪಂದೆ ಅವವೇ ದಿನಟ್ ಅಡೆಗೆ ಫಿನಿಶ್ ಮಂತುದು ನೆಕ್ಸ್ಟ್ ಡೇ ಪೊಸ ಲೈಫ್ನ ಸ್ಟಾರ್ಟ್ ಮನ್ಪೊಲಿ ಜೋಕುಲಕನೆ. ಸೊ ಯಾನ್ ಈ ವ್ಲಾಗ್ ಇಡೆಗೆ ಮುಗಿತೊಂದುಲ್ಲೆ. ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತುಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. Thank you for watching.